ಓಕೆ, ಆಮೇಲೆ ಹಾಲಿಂದು ಏನು ಹೇಳ್ತೀರಿ ಅದ್ರದ್ದು ಅಪೇಕ್ಷೆ?
ಆರಿಂದ ಏಳು ಬರ್ತೈತೆ.
ಆರರಿಂದ ಏಳು. ಓಕೆ ಇರಿ. ನೋಡ್ರಿ ಸ್ನೇಹಿತರೆ, ಬರೀ ಹಸು ನೋಡ್ರಿ ಹೆಂಗೈತಿ ನೋಡ್ರಿ, ಒಳ್ಳೆ ಜರ್ಸಿ.
ಈ ಕಡೆಗೆ ನಿಂತ್ಕ ನಿಂತ್ಕ ಸಾಕು.
ಹಾಂ, ಸಾಕು ಸಾಕು ಸಾಕು. ಅಲ್ಲ, ಅಡ್ಡ ಅಡ್ಡ ಇರಲಿ, ಅಡ್ಡ ಅಡ್ಡ ಇರಲಿ.
ಹ್ಞೂ, ನಮ್ಮ ವಾತಾವರಣಕ್ಕೆ ತಡೆಯುತ್ತೆ ರೀ ಬಿಸಿಲಿಗೆ ಹೀಟಿಗೆ.
ಏನು ವಾತ್? ಹಾಂ ರೀ, ಅಲ್ಲ ಏನು
ಹ್ಞೂ, ಆಮ್ಯಾಗ ಹೊರ ಮೇಯಕ್ಕೆಲ್ಲ ಬಿಡ್ಬೋದು.
ಹಾಂ, ಹೊರಗೆ ಮೇಯ್ಕೊಂಡು ಆರಾಮಾಗಿ ಬರುತ್ತೆ ಹೊರ.
ಹ್ಞೂ, ಹೊರ ಮೇಯಕ್ಕೆಲ್ಲ ಬರುತ್ತೆ.
ಹಾಂ ಹಾಂ.
ಹೆಚ್ಚ.
ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ನಾನು ಇವತ್ತು ಹನಗವಾಡಿ ಗ್ರಾಮದೊಳಗೆ ಇಲ್ಲಿ ಗಜೇಂದ್ರಣ್ಣ ಅಂತ, ಇವರು ಕೂಡ ಒಳ್ಳೆ ಆಕಳ ವ್ಯಾಪಾರಸ್ಥರು. ಅವ್ರ ಕಡೆಗೆ ನಾನು ಬಂದಿದ್ದೀನಿ. ಇವರು ತುಂಬ ಒಳ್ಳೆ ದನ ತರ್ತಾರೆ ಗಜೇಂದ್ರಣ್ಣರು. ನೋಡ್ತಿರ್ಬೋದು ನೀವು, ಎಲ್ಲ ಚೆನ್ನಾಗಿರೋ ಒಳ್ಳೆ ದನನೇ. ನಿಮಗೆ ಒಂದು ಸ್ವಲ್ಪ ರೀಸನೇಬಲ್ ಪ್ರೈಸಲ್ಲಿ ಸಿಗುತ್ತೆ. ಓಕೆ, ಬರ್ರಿ ಮಾತಾಡ್ಸೋಣ ಗಜೇಂದ್ರ ಗಜೇಂದ್ರಣ್ಣವ್ರಿಗೆ. ಗಜೇಂದ್ರಣ್ಣ ನಮಸ್ತೆ.
ನಮಸ್ಕಾರ ಸರ್.
ಓಕೆ, ಮತ್ತೆ ಹೆಂಗಿದ್ದೀರಿ, ಆರಾಮದೀರಾ?
ಹ್ಞೂ, ಆರಾಮ್ ರೀ.
ಓಕೆ, ಆಮೇಲೆ ಗಜೇಂದ್ರಣ್ಣ ಟೋಟಲ್ ಎಷ್ಟಿದಾವೆ ಇವಾಗ ದನ?
ಏಳು ಇದಾವೆ ರೀ.
ಹೌದಾ, ಏಳು ಹಸು ಇದಾವೆ ಹಂಗಾರೆ.
ಹ್ಞೂ, ಏಳು ಇದಾವೆ.
ಓಕೆ, ಏಳು ಹಸು. ಆಮೇಲೆ ಎಲ್ಲ ಗಬ್ರೆ?
ಎಲ್ಲ ಗಬ್ಬ.
ಎಲ್ಲ ಗಬ್ಬ.
ಎಲ್ಲ ಇನ್ನೊಂದು ಮೂರು ನಾಲ್ಕು ದಿನ ಟೈಮ್ ಅಷ್ಟೆ.
ಎಲ್ಲವೂ ಮೂರ್ನಾಲ್ಕು ದಿನ ರೀ? ಒಂದು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಇದಾವೆ.
ಎಲ್ಲ ಒಂದು ದಿನ ಹೆಚ್ಚು ಕಮ್ಮಿ.
ಓಕೆ, ಸರಿ ರೀ. ಆಮೇಲೆ ಗಜೇಂದ್ರಣ್ಣ, ನನಗೆ ಇದು ಮೊದಲನೇ ಹಸುವಿಂದ ಶುರು ಮಾಡೋಣ. ಇದನ್ನ ಸ್ವಲ್ಪ ಒಂದು ಬಿಚ್ಕೊಂಡು ಈ ಕಡೆ ತೊಗೊಂಬರ್ರಿ. ಒಂದೊಂದೇ ಹಿಂಗೆ ತೊಗೊಂಬಂದು ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ.
ತಂದಿದ್ದೆ.
ನೋಡ್ರಿ, ತೊಗೊಂಬಂದ್ರು ಗಜೇಂದ್ರಣ್ಣರು. ನೋಡ್ರಿ ಹೆಂಗೈತಿ ಹಸು ಇದು. ಗಜೇಂದ್ರಣ್ಣ, ಇದು ಯಾವ ತಳಿ ರೀ ಇದು?
ಕ್ರಾಸ್ ಬೀಡ್ ಬರ್ತದೆ ರೀ ಇದು.
ಕ್ರಾಸ್ ಬ್ರೀಡಾ?
ಹ್ಞೂ, ಜೆರ್ಸಿ Cross breed.
ಅಂದ್ರೆ ಜರ್ಸಿ ಕ್ರಾಸ್ ಐತಾ? Jersey cross.
ಹ್ಞೂ,
Okay, Jersey cross ಸ್ನೇಹಿತರೆ. ಬರೀ ಲುಕ್ ನೋಡ್ರಿ ಹಸುದು ಹೆಂಗೈತಿ, ಒಳ್ಳೆ ಚೆನ್ನಾಗಿರೋ ಗಟ್ಟಿ ಹಸು ಇದು. ಹೆಂಗೈತಿ ನೋಡ್ರಿ. ಓಕೆ, ಎಷ್ಟನೇ ಸೂಲ್ ರೀ ಇದು?
ಇದೀಗ ಎರಡನೇದು ರೀ.
ಎರಡನೇದ್ದು, ಎರಡನೇ ಸೂಲು. ಓಕೆ ಓಕೆ, ಹಂಗೆ ಇಟ್ಕೊಳ್ರಿ.
ಆರಲ್ಲಿ ಐತಿ.
ಓಕೆ, ಎರಡನೇ ಸೂಲು, ಆರು ಹಲ್ಲು ರೀ.
ಹ್ಞೂ,
ಓಕೆ, ಆರು ಹಲ್ಲು. ಆಮೇಲೆ ಎಷ್ಟು ದಿನ ಆಕತ್ರಿ ಇನ್ನೂ ಇಳಿಯೋಕೆ?
ಇನ್ನೊಂದು ವಾರ ಹೋಗುತ್ತೆ.
ಇನ್ನೊಂದು ವಾರ ಹೋಕ್ಕತಿ. ಆಮೇಲೆ ಹಾಲಿಂದು ಏನು ಹೇಳ್ತೀರಿ ಅದ್ರದ್ದು ಅಪೇಕ್ಷೆ?
ಆರಿಂದ ಏಳು ಬರ್ತದೆ ರೀ.
ಆರರಿಂದ ಏಳು.
ಹಾಂ,
ಓಕೆ, ಆರರಿಂದ ಏಳು ಅಂತ ಸ್ನೇಹಿತರೆ. ಆಮೇಲೆ ವ್ಯಾಪಾರ ರೀ?
ವ್ಯಾಪಾರ ಎಪ್ಪತ್ನಾಲ್ಕು ಹೇಳ್ತೀವಿ ರೀ.
ಎಪ್ಪತ್ನಾಲ್ಕು ಸಾವಿರ ಹೇಳ್ತೀರಿ. ಆಮೇಲೆ ಫೈನಲ್ ಎಲ್ಲಿಗೆ ಬಂದ್ರಿ ಬಿಡೋದು?
ಫೈನಲ್ಲು ಅರವತ್ತರ ಮೇಲೆ ಬಂದರೆ ಕೊಡೋದು.
ಅರವತ್ತರ ಮೇಲೆ.
ಈಗ ಒಂದು ಸ್ವಲ್ಪ ಸೀಸನ್ ಅಲ್ಲ, ರೈಟು ಜ ಬೆಲೆ ಹೆಚ್ಚೀಗ ಒಂದು ಸ್ವಲ್ಪ.
ಹ್ಞೂ ರೀ. ಹ್ಞೂ ಹ್ಞೂ ಸೀಸನ್ ಇದು.
ಹಾಂ, ಈಗ ಸೀಸನ್ನು ಒಂದು ಸ್ವಲ್ಪ ಬೆಲೆ ಜಾಸ್ತಿ.
ಓಕೆ ರೀ, ಸರಿ. ಆಮೇಲೆ ಹಾಗೆ ಇದೊಂದು ಸ್ವಲ್ಪ ಈ ಕಡೆ ಮಕ ಈ ಕಡೆ ಸ್ವಲ್ಪ ಮಾಡ್ರಿ ಅದ್ರದ್ದು. ಹಾಂ, ಓಕೆ ರೀ.
ಆಮೇಲೆ ಫೈ ಫೈನಲ್ ಲಾಸ್ಟ್ ಅರವತ್ತರ ಎಡಬಲ್ಲ ಅಲ್ಲ?
ಹಾಂ, ಅರವತ್ತರ ಮೇಲೆ ಬಂದರೆ.
ಓಕೆ, ಅರವತ್ತರ ಮೇಲೇನೆ. ಸರಿ ರೀ.
ಹ್ಞೂ, ಮೇಲೆ ಒಳಗೇನು ಕೊಡಲ್ಲ, ಮೇಲೆ ಬಂದರೆ ಕೊಡೋದು.
ಓಕೆ ರೀ, ಸರಿ, ಅರವತ್ತರ ಮೇಲೆ.
ಹ್ಞೂ.
ಓಕೆ ಸರಿ ರೀ. ಎರಡನೇ ಹಸು ಗಜೇಂದ್ರಣ್ಣ ತೊಗೊಂಬರ್
ಹೆಂಗಮ್ಮ?
ನೋಡ್ರಿ ಹೆಂಗೈತೆ ಹಸು ಸ್ನೇಹಿತರೆ. ಇದು ನಡೀತಾ ನೋಡ್ಬೋದು, ಕೆಚ್ಚಲು ನೋಡ್ತಿರ್ಬೋದು. ಕೆಚ್ಚಲು ಒಂದ್ಸತಿ ನೋಡ್ಬಿಡ್ರಿ. ಬರ್ರಿ ಬರ್ರಿ ತಗೊಂಬರ್ರಿ. ಓಕೆ, ಎರಡನೇ ಹಸು ಸ್ನೇಹಿತರೆ.
ಎರಡಲ್ಲ ಐತ್ರಿ ಇದು, ಮೊಣಕಾಯಿ ಇನ್ನು.
ಹೌದ್ರಿ, ಎರಡಲ್ಲ?
ಎರಡಲ್ಲ ಐತಿ ಇನ್ನು.
ಓಕೆ, ಈ ಕಡೆ ಮಾಡ್ರಿ. ನೋಡ್ರಿ ಸ್ನೇಹಿತರೆ, ಎರಡಲ್ಲಂತೆ.
ಹ್ಞೂ
ಏನೋ ಚೊಚ್ಚಲು ಸೂಲ್ ರೀ?
ಹ್ಞೂ ಫಸ್ಟ್ ರೀ ಇನ್ನು.
ಓಕೆ, ಮೊದಲನೇ ಸೂಲಂತೆ ನೋಡ್ರಿ ಸ್ನೇಹಿತರೆ. ಇದು ಕೂಡ ಜರ್ಸಿ ಕ್ರಾಸಾ?
ಹ್ಞೂ
ಓಕೆ ರೀ, ಜರ್ಸಿ ಕ್ರಾಸು ಹೌದ್ರಿ, ಜರ್ಸಿನೇ. ಓಕೆ ಸ್ನೇಹಿತರೆ, ನೋಡ್ತಿರ್ಬೋದು ಹಸು ಹೆಂಗೈತಿ, ಸಿಕ್ಕಾಪಟ್ಟೆ ಚೆನ್ನಾಗೈತೆ ಹಸು. ಓಕೆ, ಆಮೇಲೆ ಮೊದಲನೇ ಸೂಲು ಹಲ್ಲು ಎರಡು ರೀ.
ಹ್ಞೂ ಎರಡಲ್ಲ ಐತಿ.
ಓಕೆ, ಎಷ್ಟು ದಿನ ಆಗ್ಬೋದು ಇಳಿಯೋಕೆ?
ಇದು ಇನ್ನೊಂದು ಮೂರ್ನಾಲ್ಕು ದಿನ ಟೈಮ್ ರೀ.
ಮೂರ್ನಾಲ್ಕು ದಿನ ಟೈಮ್ ಐತ್ರಿ.
ಹಾಂ, ಈ ವಾರ.
ಹಾಂ ಹಾಂ, ಒಂದು ವಾರ ಜಾಸ್ತಿ ಅಂದರು ಒಂದು ವಾರದಾಗೆ.
ಹಾಂ,
ಓಕೆ, ಆಮೇಲೆ ಹಾಲಿಂದ ಏನು ಹೇಳ್ತಿರ್ತದೆ ಅಪೇಕ್ಷೆ?
ಹಾಲು ಐದು ಆರು ಬರ್ತೈತೆ.
ಹಾಲು ಐದು ಆರು ಬರ್ತತ್ರ?
ಹಾಂ, ಫಸ್ಟ್ ಸೂಲಲ್ಲ.
ಹಾಂ ಹಾಂ ರೀ, ಮೊದಲನೇ ಸೂಲು.
ಹ್ಞೂ, ಮೊದಲನೇ ಸೂಲು.
ಓಕೆ, ಐದು ಆರು ಬರ್ತೈತಿ. ಆಮೇಲೆ ಹಾಂ ರೀ, ಅದು ಇದು ಟೈಮ್ ಹೋದಂಗೆ ಇದು ಬೆಳೀತ ಬೆಳೀತದ ಕೂಡ, ಇನ್ನೂ ಇನ್ನೂ ಬೆಳವಣಿಗೆ ಐತಿ ಇದ್ರದ್ದಿಲ್ಲ.
ನೆಟ್ ಸೂಲಿಗೆ ಇನ್ನೊಂದು ಲೀಟ್ರ್ ಎರಡು ಲೀಟ್ರ್ ಜಾಸ್ತಿ ಮಾಡುತ್ತೆ. ಹ್ಞೂ, ಇನ್ನೂ ಬೆಳೀತತೆ, ಇನ್ನೂ ಸೈಜ್ ಬರುತ್ತೆ.
ಓಕೆ ಸರಿ ರೀ, ಐದು ಆರು ಕೊಡುತ್ತೆ. ಆಮೇಲೆ ಪ್ರೈಸ್ ಏನು ಹೇಳ್ತಿರ್ತಿರ್ದು?
ಇದಕ್ಕೆ ಅರವತ್ತೆಂಟು ಹೇಳ್ತೀವಿ ರೀ.
ಅರವತ್ತೆಂಟು.
ಹ್ಞೂ,
ಏಕದಮ್ ಲಾಸ್ಟ್ ಫೈನಲ್ ಎಲ್ಲಿಗೆ ಬಂದರೆ ಬಿಡೋದ್ರಿಂದ?
ಫೈನಲ್ ಇದು ಐವತ್ತೆಂಟು ಬಂದರೆ ಕೊಡೋದು.
ಐವತ್ತೆಂಟರ ಡಬಲ.
ಹ್ಞೂ, ಐವತ್ತೆಂಟು ಬಂದರೆ ಕೊಡೋದು.
ಓಕೆ ರೀ, ಐವತ್ತೆಂಟು ಲಾಸ್ಟ್. ಓಕೆ ಫೈನ್, ಸರಿ ರೀ. ನೆಕ್ಸ್ಟ್ ಮೂರನೇ ಹಸು ಒಂದು ತೋರಿಸ್ರಿ ಗಜೇಂದ್ರಣ್ಣ.
ಹ್ಞೂ ನೋಡಿರಿ,
ಓಕೆ, ಒಳ್ಳೆ ವ್ಯಾಪ ವ್ಯಾಪಾರಸ್ಥರು ನಮ್ಮ ಗಜೇಂದ್ರಣ್ಣರು.
ಹಿಂಗಲ್ಲಪ್ಪ, ಹಿಂಗೆಲ್ಲ ಐತೆ ಹೇಳ್ಕಡ್ರಿ. ಇದೊಂದು ಐತಲ್ರಿ.
ಸಿಕ್ಕಾಪಟ್ಟೆ ಒಳ್ಳೆ ವ್ಯಾಪಾರಸ್ಥರು ಸ್ನೇಹಿತರೆ ಗಜೇಂದ್ರಣ್ಣರು ಕೂಡ.
ಹ್ಞೂ,
ನೀವು ಇವ್ರ ಕಡೆ ಡೆಫಿನೆಟ್ಲಿ ಬಂದು ವಿಸಿಟ್ ಮಾಡಬೇಕು, ಬಂದು ನೋಡಬೇಕು ಹಸುಗಳನ್ನ.
ಬಾಯ್ ಹಿಡ್ಕಮ್ಮ. ಹ್ಞೂ, ಹಿಡ್ಕ.
ಇದ್ರದ್ದು ಆಗೈತಲ್ರಿ ನಮ್ದು?
ಹ್ಞೂ, ಆಯ್ತು ಆಯ್ತು.
ಹಾಂ ಹಾಂ
ಹಿಂಗೆ ನಿಲ್ಸ್ಕ, ಅಲ್ಲಿ ನೋಡಮ್ಮ.
ಓಕೆ,
ಹಿಡ್ಕ ಅಡ್ಕ ಬಿಡು ಒಂದು.
ಬಿಡು ಬಿಡಪ್ಪ ಬಿಡು ಈ ಕಡೆ.
ಕೈ ಬಿಡು, ಕೈ ಬಿಡು ಹೇಳ್ತೀನಿ ಬಾ.
ಓಕೆ ನೋಡ್ರಿ ಸ್ನೇಹಿತರೆ, ಇದೊಂದು ಇದು ಜರ್ಸಿ ಅಲ್ರಿ?
ಹ್ಞೂ, ಇದು ಜೆರ್ಸಿ.
ಓಕೆ ರೀ, ಸರಿ ಸ್ನೇಹಿತರೆ ನೋಡ್ರಿ.
ಇದೀಗ ಸೂಲ ಹಾಕ್ಲ ಈಗ.
ಹಾಂ ಹಾಂ, ಸ್ವಲ್ಪ ಮುಂದೆ ಇದು ಮಾಡ್ರಿ ಅದನ್ನು. ಹಾಂ ರೀ,
ಇನ್ನೂ ಬಾಟಮ್ ಬರುತ್ತೆ ರೀ ಇದು.
ಹಾಂ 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 ರೀ. ಓಕೆ, ಆಮೇಲೆ ಇದು ಎಷ್ಟನೇ ಸೂಲು ಅಂದರೆ?
ಇದು ಎರಡನೇದು.
ಎರಡನೇ ಸೂಲು. ಹಲ್ಲು
ಅಲ್ಲೂ ಕಡೆಯಲ್ರಿ ಈಗ.
ಕಡೆ ಹಲ್ಲು, ಇವಾಗ ಕಡೆ ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ.
ಹ್ಞೂ,
ಅಪ್ಪ ಈ ಕಡೆ ಬರಪ್ಪ ಸ್ವಲ್ಪ. ಹಾಂ, ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ ಇದಕ್ಕೆ?
ಹಾಲು ಆರು ಲೀಟ್ರ್ ಬರುತ್ತೆ.
ಆರು ಲೀಟ್ರು.
ಹ್ಞೂ, ಆರು ಬರುತ್ತೆ.
ಓಕೆ,
ಸೂಲು ಹಾಕ್ಲಲ್ಲ, ಆರು ಬರುತ್ತೆ.
ಹಾಂ ಹಾಂ, ಆರು ಲೀಟ್ರು. ಆರು ಲೀಟ್ರ್ ಅಂದರೆ ನೀವಾಗ ಹೇಳ್ತಿರೋದು ಹೊತ್ತಿಗೆ, ಒಂದು ಹೊತ್ತಿಗೆ ಆರು.
ಹ್ಞೂ, ಒಂದು ಹೊತ್ತಿಗೆ ಆರು.
Okay fine.
ಒಂದು ಹೊತ್ತಿಗೆ ಆರು ಲೀಟ್ರ್ ಅಂತ ನೋಡಿ ಸ್ನೇಹಿತರೆ ಅದು. ಆಮೇಲೆ ವ್ಯಾಪಾರ ಹೇಳ್ತೀರಿ?
ವ್ಯಾಪಾರ ಇದು ಅರವತ್ನಾಲ್ಕು ಹೇಳ್ತೀವಿ.
ಅರವತ್ನಾಲ್ಕು.
ಹ್ಞೂ.
ಓಕೆ, ಅರವತ್ತು ನಾಲ್ಕು ಸಾವಿರ. ಆಮೇಲೆ ಲಾಸ್ಟ್ ಕಡೆ ರೇಟ್ ಫೈನಲ್ ಎಲ್ಲಿಗೆ ಬಂದರೆ ಬಿಡೋದ್ರಿ ಇದು?
ಇದು ಐವತ್ತ್ಮೂರು ಐವತ್ತೈದು ಬಂದರೆ ಬಿಡೋದು.
ಐವತ್ತ್ಮೂರು ಐವತ್ತೈದು ಬಂದರೆ ಬಿಡೋದು.
ಹ್ಞೂ.
ಓಕೆ, ಫೈನ್ ರೀ. ಓಕೆ ಗಜೇಂದ್ರಣ್ಣ, ತೋರಿಸ್ರಿ ನೆಕ್ಸ್ಟ್ ಹಾಕ್ ಹಸು.
ಅದು ಹಿಡ್ಕೊಂಬರಾಗ
ಸಿಕ್ಕಾಪಟ್ಟೆ ಒಳ್ಳೆ ಹಸುಗಳನ್ನ ತರ್ತಾರೆ ನೋಡ್ರಿ
ಆ ಕಡೆ ಅದು ಹಿಡ್ಕೊಂಬ, ಆ ಕಡೆ ಆ ಕಡೆ.
ಸ್ನೇಹಿತರೆ. ಹಾಲು ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಇದ್ದರೂ ಏನು ತೊಂದರೆ ಇಲ್ಲ. ಯಾವತ್ತು ನನಗೆ ಹಾಲು ಜಾಸ್ತಿ ಬೇಕು, ಅಷ್ಟು ಬೇಕು, ಇಷ್ಟು ಬೇಕಂತ ಯಾವತ್ತು ಹಾಲಿನಿಂದ ಬಿಡಬಾರ್ರಿ. ಒಂದು ಲೀಟ್ರ್ ಎರಡು ಲೀಟ್ರ್ ಹೆಚ್ಚು ಕಡಿಮೆ ಇದ್ರೂ ಏನು ತೊಂದರೆ ಇಲ್ಲ, ಬಟ್ ಹಸುಗಳು ತಡಿಬೇಕು.
ನಾವು ಜಾಸ್ತಿ ಹೇಳ ಹ್ಞೂ ಜಾಸ್ತಿ ಹೇಳಲ್ರಿ, ಬರೋದೇ ಹೇಳೋದು.
ಹ್ಞೂ, ಯಾಕಂದರೆ ಹಾಲು ಸ್ನೇ ಮೇನ್ ಏನಂದರೆ ಸ್ನೇಹಿತರೆ, ಹಸುಗಳು ತಡಿಬೇಕು ವಾತಾವರಣಕ್ಕೆ.
ಹ್ಞೂ.
ಒಂದು ಲೀಟ್ರ್ ಎರಡು ಲೀಟ್ರ್ ಹೆಚ್ಚು ಕಡಿಮೆ ಇರೋ ಇದ್ರೂ ನಡೀ ನಡೀತೈತಿ.
ಬಿಸಿಲಿಗೂ ವಾತಾವರಣಕ್ಕೂ ತಡಿತಾವ್ರಿ ಇವು.
ಹ್ಞೂ ಹೌದು. ಇವೆಲ್ಲ ಏನು ಹಸುಗಳು ನೋಡ್ತಿದ್ರಲ್ಲ ಸ್ನೇಹಿತರೆ, ಇವು ನಮ್ಮ ವಾತಾವರಣಕ್ಕೆ ಹೊಂದಾಣಿಕೆ ಆಗುವಂಥವು. ಇವಕ್ಕೆ ಜಾಸ್ತಿ ಬೇಗ ಇದಾಗಲ್ಲಲ್ರಿ, ಹೀಟಿಗೆ ತಡ್ ತಡಿತಾವಲ್ರಿ.
ಹೀಟಿಗೆ ತಡಿತೈತ್ರಿ, ಅದಕ್ಕೆ ಇವೇ ಜಾಸ್ತಿ ಸೇಲ್ ಆಗೋದು.
ಹಾಂ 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 ರೀ, ಅದೇ ರೀ, ಬಿಸಿಲಿಗೆ ಹೀಟಿಗೆ ಇವು ತಡ್ಕಂತವ್ರಿ.
ಹ್ಞೂ, ಹಂಗಾಗಿ ತಡಿಯೋದಕ್ಕೋಸ್ಕರ.
ಹಾಂ ಹಾಂ ತಡ್ಕಂತವಲ್ರಿ, ಕಂಟ್ರೋಲ್ ಕೆಪಾಸಿಟಿ ಇರ್ತೈತಿ.
ಹ್ಞೂ.
ಜಾಸ್ತಿ ಬೇಗ ಬಿಸಿಲು ಹೀಟಿಗೆ ಇದು ಮೆತ್ತಗಾಗಲ್ಲ ಏನು. ಓಕೆ, ಇದು ಎಷ್ಟನೇ ಸೂಲ್ ರೀ?
ಇದು ಎರಡನೇದು.
ಎರಡನೇದು. ಓಕೆ, ಆಮೇಲೆ ಹಲ್ಲು ರೀ?
ಆರಲ್ಲಿ ಐತಿ.
ಆರು ಹಲ್ಲು. ಓಕೆ, ಆರು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ.
ಹ್ಞೂ.
ಎಷ್ಟು ದಿನ ಆಗ್ಬೋದು ಇಳಿಯೋಕ್ಕೆ?
ಇದು ಇನ್ನೊಂದು ಮೂರ್ನಾಲ್ಕು ದಿನ ಟೈಮ್ ಐತಿ.
ಇನ್ನೊಂದು ಮೂರು ನಾಲ್ಕು ದಿನ ಟೈಮ್ ಐತ್ರಾ?
ಹ್ಞೂ.
ಓಕೆ ರೀ. ಆಮೇಲೆ ಏನು ಹೇಳ್ತೀರಿ ವ್ಯಾಪಾರ?
ಇದಕ್ಕೆ ಎಪ್ಪತ್ತೈದು ಹೇಳ್ತೀವಿ ರೀ.
ಎಪ್ಪತ್ತೈದು ಸಾವಿರ.
ಹಾಂ.
ಓಕೆ, ಫೈನಲ್ ಎಲ್ಲಿಗೆ ಬಂದರೆ ಕೊಡೋದ್ರಿ ಲಾಸ್ಟು?
ಇದು ಅರವತ್ತ್ಮೂರು ಅರವತ್ತ್ನಾಲ್ಕು ಬಂದ್ರೆ ಕೊಡೋದು ರೀ.
ಅರವತ್ತ್ಮೂರು ಅರವತ್ನಾಲ್ಕು ಬಂದರೆ ಕೊಡೋದು.
ಹ್ಞೂ.
ಓಕೆ ರೀ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಆರು ಒಂದು ಹೊತ್ತಿಗೆ ಏಳು ಏಳು ಬರುತ್ತೆ.
ಹೊತ್ತಿಗೆ ಏಳು ಏಳು.
ಹ್ಞೂ.
ಓಕೆ, ಹಾಂ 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 ಒಂದು ದಿನಕ್ಕೆ ಹದಿನಾಲ್ಕು ಲೀಟ್ರು, ಹೊತ್ತಿಗೆ ಏಳು ಏಳು.
ಒಂದು ದಿನಕ್ಕೆ ಹದಿನಾಲ್ಕು ಲೀಟ್ರ್ ಬರುತ್ತೆ. ಹ್ಞೂ.
ಓಕೆ,
ಇದು ಜೆರ್ ಜೆರ್ಸಿ ಇದು ಎರಡನೇ ಸೂಲು.
ಫೈನಲ್ ರೀ ಇದು ರೇ ಪ್ರೈಸ್ ರೀ? ಹಾಂ ಹಾಂ ಅಲ್ರಿ ರೇಟು?
ರೈಟ್ ಅದೇ ಹೇಳಿದ್ದು ರೀ.
ಹಾಂ, ಫೈನಲ್ ಅರವತ್ತೆರಡು ಅರವತ್ತ್ಮೂರೇ ಲಾಸ್ಟು.
ಅರವತ್ತೆರಡು ಅರವತ್ತ್ಮೂರು ಬಂದ್ರೆ ಕೊಡೋದ್ರಿ ಇದು. ಹ್ಞೂ, ಫೈನಲ್.
ಓಕೆ ಓಕೆ ನೋಡ್ರಿ ಸ್ನೇಹಿತರೆ, ಚೆನ್ನಾಗೈತೆ ಆಕಳ ಭಾಳ.
ಬಾ ಹಿಡ್ಕೊಂಬ
ಓಕೆ ಸರಿ ಗಜೇಂದ್ರಣ್ಣರೇ, ನೆಕ್ಸ್ಟ್ ಒಂದು ತೊಗೊಂಬರ್ರಿ.
ಹಿಡ್ಕ ಹಿಡಿ, ಇನ್ನೊಂದು ಹಿಡ್ಕೊಂಬ.
ಸ್ನೇಹಿತರೆ, ನಾನು ಆ್ಯಕ್ಚುಲಿ ನೀವು ನೋಡ್ತಾ ಇದ್ದೀರಾ, ಇನ್ನೂ ಸಿಕ್ಕಾಪಟ್ಟೆ ಒಳ್ಳೆ ಒಳ್ಳೆ ಹಸು ಇದೆ.
ವಾರ ಬರುತ್ತೆ ರೀ, ಶುಕ್ರವಾರ ಶುಕ್ರವಾರ ಹದಿಮೂರು ಹದಿನಾಲ್ಕು ತರ್ತೀವಿ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ. ಇವಾಗ ನೆಕ್ಸ್ಟ್ ಇನ್ನೂ ಎಷ್ಟು ಉಳಿದ್ರಿ? ಇನ್ನೂ ಮೂರು ಅದಾವೇನು ರೀ?
ಇನ್ನೂ ಮೂರು ಐದು.
ಹಾಂ, ಇನ್ನೂ ಮೂರು ಹಸು ಇದೆ ಸ್ನೇಹಿತರೆ. ಇನ್ನೂ ಸಖತ್ ಒಳ್ಳೆ ಹಸುಗಳಿದೆ ನೋಡ್ರಿ, ಮಿಸ್ ಮಾಡಬೇಡ್ರಿ, ಸಿಕ್ಕಾಪಟ್ಟೆ ಒಳ್ಳೆ ಹಸುಗಳು.
ಇವಾಗ ಗಜೇಂದ್ರಣ್ಣ ಇಲ್ಲೇ ಪ್ರಾಪರ್ ಇಲ್ಲಿ ಇವಾಗ ಬೇಕಂದ್ರೆ ಯಾರು ತಗೊಳಕ್ಕೆ ಇಲ್ಲೇ ಹನಗವಾಡಿಗೆ ಬರ್ಬೇಕಲ್ರಿ ಅಲ್ಲ?
ಹ್ಞೂ ಹ್ಞೂ ಸೀದಾ ಬಂದರೂ ನಡೀತದೆ ರೀ.
ಓಕೆ, ಗಾಡಿನೂ ನಿಮ್ದು.
ಹ್ಞೂ ಗಾಡಿನೂ ನಮ್ಮದೇ ಐತೆ, ಬೇಕಿದ್ರೆ ನಮ್ಮದೇ ಗಾಡಿ.
ಯಾರಿಗಾದ್ರೂ ಹಸು ತಗೊಂಡ್ರೆ ಅವ್ರ ಗಾಡಿ ಕೂಡ ಇಲ್ಲಿಂದನೇ ನೀವು ಪ್ರೊವೈಡ್ ಮಾಡ್ತೀರಿ.
ಹಾಂ ಹಾಂ ಗಾಡಿನೂ ಇದೆ ನಮ್ಮದು.
ಓಕೆ ಓಕೆ, ಗಾಡಿ ವ್ಯವಸ್ಥೆ ಕೂಡ ಇದೆ ಅವ್ರವ್ರ ಊರಿಗೆ ತಗೊಂಡು ಹೋಗೋಕ್ಕೆ. ಓಕೆ ನೋಡಿ ಸ್ನೇಹಿತರೆ, ಇದು ಹೆಂಗೈತೆ ಹಸು, ಇದು ಚೆನ್ನಾಗಿ ಒಳ್ಳೆ ಶೈನಿಂಗಲ್ಲಿ ಚೆನ್ನಾಗಿರೋ ಹಸು ಐತಿ.
ಇದು ಸಾಯಿವಾಲ ಕ್ರಾಸ್.
ಸಾಯಿವಾಲ್ ಕ್ರಾಸ್ ಏನ್ರಿ?
ಹ್ಞೂ
ಹಾಂ ಹಾಂ, ಓಕೆ ರೀ. ಓಕೆ ಇರಲಿ. ನೋಡ್ರಿ ಸ್ನೇಹಿತರೆ, ಬರೀ ಹಸು ನೋಡ್ರಿ ಹೆಂಗೈತಿ ಹಸು, ಸೈಜು ಶೇಪು.
ಹೇಳಿ ನಿಂತ್ಕೊಳ ನಿಂತ್ಕೊಳ ನೀನು ಮುಂದೆ ನಿಂತ್ಕ, ಚೂರು ಮುಂದಕ್ಕೆ ಕೇಳ್ಕ.
ಆಮೇಲೆ ಸ್ವಲ್ಪ ಹಂಗೆ ಮುಂದೆ ತಗೊಳ್ರಿ, ಕಾ ಕಾಲು ಈ ಕಡೆ ಮುಂದಿದೆ. ಹಾಂ
ಹ್ಞೂ ಸಾಕು.
ಓಕೆ, ನೋಡ್ರಿ ಹೆಂಗೈತಿ ಹಸು ಸಿಕ್ಕಾಪಟ್ಟೆ.
ಹತ್ಲನು.
ಆಮೇಲೆ ಇದು ಎಷ್ಟನೇ ಸೂಲು ರೀ?
ಇದು ಫಸ್ಟ್ರು.
ಫಸ್ಟು ಮೊದಲನೇ ಸೂಲು.
ಹ್ಞೂ
ಓಕೆ, ಮೊದಲನೇ ಸೂಲು ಅಂತ ನೋಡ್ರಿ ಸ್ನೇಹಿತರೆ ಇದು. ಆಮೇಲೆ ಇದು ಇನ್ನೂ ಎಷ್ಟು ದಿನ ಆಗ್ಬೋದು ರೀ ಇಳ್ಯಾಕೆ?
ಇದು ಇನ್ನೊಂದು ವಾರ ಟೈಮ್ ಐತ್ರಿ.
ಓಕೆ ರೀ. ಹಲ್ಲು
ಅಲ್ಲಿ ಎರಡಲ್ಲ ಐತಿ.
ಎರಡಲ್ಲು, ಎರಡಲ್ಲು ಐತೆ ಅಂತ ನೋಡ್ರಿ ಸ್ನೇಹಿತರೆ.
ಹ್ಞೂ
ಓಕೆ, ಹಲ್ಲಿಂದು ಏನು ಹೇಳ್ತೀರಿ ಅಪೇಕ್ಷೆ?
ಹಾಲಿಂದು ಐದೈದು ಬರುತ್ತೆ.
ಐದೈದು ಹೊತ್ತಿಗೆ ಐದೈದು ಲೀಟ್ರು.
ಹ್ಞೂ ಪರ್ಸಲು ಒಂದು ಹೊತ್ತಿಗೆ ಐದೈದು ಬರುತ್ತೆ.
ಹಾಂ ಹಾಂ ರೀ. ಓಕೆ, ಹೊತ್ತಿಗೆ ಐದು ಲೀಟ್ರು. ಆಮೇಲೆ ಇದ್ರದ್ದು ಏನು ಹೇಳ್ತೀರಿ ವ್ಯಾಪಾರ?
ಇದು ಅರವತ್ತ್ಮೂರು ಹೇಳ್ತೀವಿ ರೀ.
ಅರವತ್ತ್ಮೂರು ಫೈನಲ್ ರೀ?
ಐವತ್ತೆರಡು ಐವತ್ತ್ಮೂರು ಬಂದರೆ ಕೊಡೋದು ರೀ.
ಐವತ್ತೆರಡು ಐವತ್ತ್ಮೂರು.
ಹ್ಞೂ
ಓಕೆ, ಐವತ್ತೆರಡು ಐವತ್ತ್ಮೂರು ಸಾವಿರ ಅಂತ ನೋಡ್ರಿ ಸ್ನೇಹಿತರೆ. ಇನ್ನು ಭಾಳ ಅಂದರೆ ಒಂದು ವಾರದಾಗೆ ಇದಾಗ್ತದೆ ಮ್ಯಾಕ್ಸಿಮಮ್.
ಇನ್ನೊಂದು ವಾರ ಹೋಗುತ್ತೆ ರೀ.
ಓಕೆ ರೀ.
ಆಯ್ತು.
ನೋಡ್ರಿ ಸ್ನೇಹಿತರೆ ಹೆಂಗೈತೆ ಹಸು. ಓಕೆ ಸರಿ, ಸುರು ಇದು ಗಜೇಂದ್ರ ನೆಕ್ಸ್ಟ್ ಅದೊಂದು ಹಸು ತೋರ್ಸ್
ಹ್ಞೂ
ನೋಡ್ರಿ ಸ್ನೇಹಿತರೆ ಹಸುನ.
ಇನ್ನೂ ತೊಡೆ ಮಾಡುತ್ತೆ, ಬಾಟಮ್ ಆಗುತ್ತೆ.
ಹಾಂ ಹಾಂ, ಇನ್ನೂ ಚೆನ್ನಾಗಿ ಆಗ್ತದೆ ರೀ. ಓಕೆ, ಅದ್ರದ್ದು ಹಲ್ಲು ಎಷ್ಟಂದ್ರೆ?
ಎರಡಲ್ಲು.
ಎರಡಲ್ಲ ರೀ?
ಹ್ಞೂ ಹ್ಞೂ
ಹ್ಞೂ, ಚೊಚ್ಚಲಲ್ರಿ ಅದು? ಓಕೆ ನೋಡ್ರಿ ಸ್ನೇಹಿತರೆ, ಮುಂಚೆ ಕೂಡ ನನ್ನ ಹಳೆ ವಿಡಿಯೋದಲ್ಲಿ ನೋಡಿರಿ ನೀವು ಗಜೇಂದ್ರ ಅಣ್ಣರ ವಿಡಿಯೋ ಕೂಡ ನಾನು ಮುಂಚೆನೂ ಮಾಡಿದ್ದೆ.
ಸಾದಿ ಬುದ್ಧಿ ಒಳ್ಳೆ ಚೆನ್ನಾಗಿ ಬರುತ್ತೆ ರೀ. ಸಣ್ಣ ಹುಡು ಸಣ್ಣ ಹುಡುಗರೆಲ್ಲ ಮುಟ್ಟಾಡ್ಬೋದು.
ಹಾಂ ರೀ, ಮುಟ್ಬ ಅದೇ ಜಾ ಅಂದರೆ ಇದು ಸ್ವಭಾವದಾಗೆ ಭಾಳ ಎಕ್ದಮ್ ಶಾಂತ ಅದಾವ್ರಿ, ಅಷ್ಟು ಇದು ರ್ಯಾಶ್ ಇಲ್ಲ ಸ್ನೇಹಿತರೆ.
ಹ್ಞೂ ಹಾಂ
ಎಲ್ಲ ಹಸುಗಳು ಕೂಡ ಎಕ್ದಮ್ ಸ್ವಭಾವದೊಳಗೆ ಒಳ್ಳೆ ಎಕ್ದಮ್ ಶಾಂತ ಇದೆ ನೋಡ್ರಿ. ಯಾವುದೇ ಕೂಡ ಸಮಸ್ಯೆ ಭಯ ಪಡುವಂಥ ಅವಶ್ಯಕತೆ ಇರಲ್ಲ ಹಾಲು ಕರಿಯೋಕ್ಕೆ. ಈ ಹಸು ಸ್ನೇಹಿತರೆ ಇದು ಒಂದು ನೋಡ್ರಿ, ಇದೆ ಸಿಕ್ಕಾಪಟ್ಟೆ ಚೆನ್ನಾಗೈತಿ ಇದು ಒಂದು ನೋಡ್ರಿ.
ಇದು ಪ್ಯೂರ್ ಜೆರ್ಸಿ.
ಹಾಂ ರೀ, ನೋಡ್ರಿ ಹೆಂಗೈತಿ ಬರೀ ಹಸು ಇದು.
ಬಾ ಈ ಕಡೆಗೆ ಬಾ, ನಿಂತ್ಕ ಹಂಗೆ ನೋಡು ಬಾ ಸಾಕು, ನಿಂತ್ಕ.
ಹಾಂ ಹಾಂ, ಇಲ್ಲ ಸರಿ ನೋಡ್ರಿ ಹಸು ನೋಡ್ರಿ ಹೆಂಗೈತಿ.
ಕೆಚ್ಚಲು ನೋಡ್ರಿ. ಆಮೇಲೆ ಎಷ್ಟನೇ ಸೂಲ್ ರೀ ಇದು?
ಇದು ಈಗ ಹಾಕಿದ್ರೆ ಎರಡನೇದು.
ಎರಡನೇದು. ಓಕೆ, ಹಲ್ ರೀ?
ಹ್ಞೂ ಅಲ್ಲೂ ಆರಲ್ಲಿ ಐತಿ.
ಆರು ಹಲ್ಲು.
ಹ್ಞೂ
ಓಕೆ, ಆರು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ ಇದು. ಆಮೇಲೆ ಎಷ್ಟು ದಿನ ಆಗ್ಬೋದು ರೀ ಇಳಿಯೋಕ್ಕೆ?
ಇದು ಇನ್ನೊಂದು ವಾರ ಟೈಮ್ ಐತ್ರಿ ಇದು.
ಇನ್ನೊಂದು ವಾರ. ಓಕೆ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಹಾಲಿಂದು ಏಳು ಏಳು ಲೀಟ್ರ್ ಬರ್ತದೆ ರೀ ಹೊತ್ತಿಗೆ ಏಳು ಏಳು.
ಏಳು ಏಳು ಲೀಟ್ರು. ಓಕೆ, ಹಂಗಾದ್ರೆ ಒಳ್ಳೆ ಚೆನ್ನಾಗಿ ಹಾಲು ಕೊಡ್ತೈತಿ ಇದು.
ಹ್ಞೂ
ಓಕೆ, ಏಳು ಲೀಟ್ರ್ ಅಂತ ನೋಡ್ರಿ ಸ್ನೇಹಿತರೆ. ಕೆಚ್ಚಲು ನೋಡ್ರಿ.
ಇನ್ನೊಂದು ವಾರ ಟೈಮ್ ಐತೆ.
ಹಾಂ ರೀ, ಕೆಚ್ಚಲು ಕ್ವಾಲಿಟಿ ನೋಡ್ರಿ.
ಇನ್ನೊಂದು ತೊಡಿ ನೋಡಾಕೈತಲ್ಲ.
ಇನ್ನೊಂದು ವಾರ. ಓಕೆ, ಆಮೇಲೆ ಏನು ಹೇಳ್ತೀರಾ ವ್ಯಾಪಾರ?
ಇದು ಎಪ್ಪತ್ತೈದು ಹೇಳ್ತೀವಿ, ಎಪ್ಪತ್ತೈದು ಹೇಳ್ತೀವಿ ರೀ.
ಏನು ರೀ? ಎಪ್ಪತ್ತೈದು ಫೈನಲ್ ಲಾಸ್ಟ್ ಏಕ್ದಮ್. ನಾನು ಇಲ್ಲಿಗೆ ಲಾಸ್ಟ್ ಎಂಡ್ ಇಲ್ಲಿ ಕೊಡೋದಂದ್ರೆ ಈ ಹಸುನ
ಫೈನಲ್ ಫೈನಲ್ ಅರವತ್ತ್ಮೂರು ಅರವತ್ನಾಲ್ಕು ಬಂದ್ರೆ ಕೊಡೋದ್ರಿ ಇದು.
ಅರವತ್ತ್ಮೂರು ಅರವತ್ನಾಲ್ಕು ಲಾಸ್ಟ್ ರೇಟ್ ರೀ ಕೊಡೋದು.
ಹಾಂ
ಓಕೆ,
ಒಂದು ಸಾವಿರ ಹೆಚ್ಚು ಕಮ್ಮಿ ಆಗತ್ತೆ ವ್ಯಾಪಾರ, ಆಗತ್ತೆ ವ್ಯಾಪಾರಕ್ಕೆ ನಿಂತ
ಒಂದು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ ಏನೋ. ಓಕೆ ಓಕೆ, ಸರಿ ರೀ. ಓಕೆ, ಸರಿ ರೀ. ಆಮೇಲೆ ಇನ್ನೊಂದು ಲಾಸ್ಟ್ ಐತ್ರಿ ಅಲ್ರಿ?
ಹ್ಞೂ ಇನ್ನೊಂದು ಐತ್ರಿ.
ಅದನ್ನೊಂದು ತೋರಿಸ್ರಿ.
ಹಾಂ ಸರಿ ಸರಿ. ಹ್ಞೂ ಹಿಡ್ಕೊಂಬರಕ್ಕೆ ಸಣ್ಣ ಅದು
ಅದು ನಾನು ಹಿಡ್ಕತೀನಿ, ಅದನ್ನ ನಾನು.
ನೋಡ್ರಿ ಸ್ನೇಹಿತರೆ, ಹಸು ನೋಡ್ರಿ ಹೆಂಗೈತಿ, ಹಸು ಕ್ವಾಲಿಟಿ ನೋಡ್ರಿ, ಹಸು ಕ್ವಾಲಿಟಿ ನೋಡ್ರಿ.
ನೀನೇ ಹೇಳು. ಹಿಡ್ಕೊಂಬ.
ಒಳ್ಳೆ ಜರ್ಸಿ, ಪ್ರಾಪರ್ ಜರ್ಸಿ ಹಸು ಚೆನ್ನಾಗೈತಿ.
ಆರಾರು ಲೀಟ್ರ್ ಬರ್ತೈತೇನು? ಹಾಂ ಹಿಡ್ಕಂಡು ಆರಾರು ಲೀಟ್ರ್ ಬರ್ತೈತೆ.
ಇನ್ನೊಂದು ಲಾಸ್ಟ್ ಹಸು ಐತಿ ಸ್ನೇಹಿತರೆ,
ಅರವತ್ತೈದು ಸಾವಿರ ಹೇಳ್ತೀವಿ ವ್ಯಾಪಾರ. ಹಾಂ ಐವತ್ತೈದು ಸಾವಿರ ಬಂದರೆ ಕೊಡೋದು ಅಂತೀವಿ.
ಮಿಸ್ ಮಾಡಬೇಡ್ರಿ ನೋಡ್ರಿ.
ಅವ್ರು ಕೇಳ್ದಾಗ ಹೇಳೋಕು. ಹ್ಞೂ ಹಿಡ್ಕದ
ನೋಡ್ರಿ ಚೆನ್ನಾಗೈತೆ ಹಸು ಇದು, ಒಳ್ಳೆ ಹಸು.
ಅಲ್ಲ ಜಕ್ಕ ಅತ್ತ ಹಿಡ್ಕ ಹಂಗೆ ಹೇಳು ನೀನೇ. ಅರವತ್ತು
ಗೋಳಿ ನುಗ್ದಂಗ ಅನ್ಸತ್ತಲ್ಪ ಇದು.
ಅತ್ತ ಹೇಳ್ಕ.
ಬಾಬಾ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ. ಓಕೆ ನೋಡ್ರಿ ಸ್ನೇಹಿತರೆ, ಹಸು ನೋಡ್ರಿ ಹೆಂಗೈತೆ
ಹ್ಞೂ ಹೆಂಗೆ ಹಿಡ್ಕ ಅತ್ತ ಮುಗ್ದಣ ದಂಡೆ ಅವ್ರ ಕಡೆಗೆ ನೋಡು.
ನೋಡಿ ಸ್ನೇಹಿತರೆ, ಇದು ಒಳ್ಳೆ ಹಸು ಐತಿ. ಅಪ್ಪಿ ಈ ಕಡೆ ತಗೋ ಒಂಚೂರು, ಹಂಗೆ ಮುಂದಕ್ಕೆ ತೊಗೊಂಬ.
ಇನ್ನೊಂಚೂರು ಮುಂದಕ್ಕೆ ಕೇಳ್ಕ.
ನೋಡ್ರಿ ಸ್ನೇಹಿತರೆ, ಹಸು ಹೆಂಗೈತಿ.
ಹ್ಞೂ ಈ ಕಡೆಗೆ ನಿಂತ್ಕ ಹಿಡ್ಕ ನಿಂತ್ಕ ಸಾಕು.
ಹಾಂ, ಸಾಕು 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 ಸಾಕು. ಅಲ್ಲ, ಅಡ್ಡ ಅಡ್ಡ ಇರಲಿ, ಅಡ್ಡ ಅಡ್ಡ ಇರಲಿ
ಹ್ಞೂ ಬಾ
ಹಸು. ಓಕೆ ಸ್ನೇಹಿತರೆ ನೋಡ್ರಿ ಹೆಂಗೈತಿ.
ಈಗ ನೋಡು, ಇಲ್ಲೇ ಮುಂದಕ್ಕೆ ಬಾ.
ಅಣ್ಣ ಇದು ಎಷ್ಟನೇ ಸೂಲು?
ಇದು ಎರಡನೇದು ಹೇಳು.
ಎರಡನೇದ್ದು. ಓಕೆ, ಎಷ್ಟು ಎಷ್ಟನೇ ಸೂಲಪ್ಪ ಇದು?
ಎರಡನೇ ಸಲ ಅಂತ ಹೇಳು.
ಎರಡು
ಎರಡನೇ ಸೂಲಾ? ಓಕೆ, ಎರಡನೇ ಸೂಲು ಅಂತ ನೋಡ್ರಿ ಸ್ನೇಹಿತರೆ. ಏನು ನಿಮ್ಮ ನಿನ್ನ ಹೆಸರು?
ಅನ್ವಿತ್ತು ಅನ್ವಿತ್ತು
ಹಾಂ, ಅನ್ವಿತ್. ಓಕೆ, ಅನ್ವಿತ್ ಅಂತ ನೋಡ್ರಿ. ಗಜೇಂದ್ರಣ್ಣ ನಿಮ್ಮ ಮಗ ರೀ? ಎಷ್ಟನೇ ಸ್ಟ್ಯಾಂಡರ್ಡ?
ಹ್ಞೂ ರೀ ನಮ್ಮ ಮಗ. ಈಗ ಹೇಳು.
ಮೂರು
ಮೂರನೇ ಸ್ಟ್ಯಾಂಡರ್ಡಾ?
Three standard.
Okay. ಆಮೇಲೆ ಇದು ಅಪ್ಪಿ ಹಸು ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಇದು ಅಪೇಕ್ಷೆ?
ಆರು ಆರು ಬರುತ್ತೆ, ಆರು ಲೀಟ್ರ್.
ಹಾಂ, ಒಂದು ಹೊತ್ತಿಗೆ ಆರು ಲೀಟ್ರ್ ಕೊಡುತ್ತಾ? ಓಕೆ ಸ್ನೇಹಿತರೆ, ಒಂದು ಹೊತ್ತಿಗೆ ಆರು ಲೀಟ್ರ್ ಅಂತ ನೋಡಿ. ಆಮೇಲೆ ಇದು ಏನು ಹೇಳ್ತೀರಾ ವ್ಯಾಪಾರ?
ಅರವತ್ತು.
ಐದು
ಅರವತ್ತು ಸಾವಿರ. ಓಕೆ, ಆಮೇಲೆ ಫೈನಲ್ ಲಾಸ್ಟ್ ಎಲ್ಲಿಗೆ ಬಂದರೆ ಕೊಡೋದು?
ಐವತ್ತ್ಮೂರು.
ಐವತ್ಮೂರಕ್ಕೆ ಕೊಡ್ತೀರಾ? ಓಕೆ, ನೋಡಿರಿ ಸ್ನೇಹಿತರೆ, ಚೆನ್ನಾಗೈತೆ ಹಸು ಇದು ಕೂಡ. ಎಷ್ಟು ದಿನ ಆಗ್ಬೋದು ಇಳಿಯೋಕೆ ಇದು?
ಇನ್ನೊಂದು ವಾರ, ಇನ್ನೊಂದು ವಾರ ಅಂತ ಹೇಳು.
ಇನ್ನೊಂದು ವಾರ.
ಇನ್ನು ಒಂದು ವಾರನಾ? ಓಕೆ, ಇನ್ನೊಂದು ವಾರ ಅಂತೆ ನೋಡಿ ಸ್ನೇಹಿತರೆ ಇದು. ಓಕೆ, ಸಿಕ್ಕಾಪಟ್ಟೆ ಚೆನ್ನಾಗೈತೆ ಇದು ಕೂಡ. ಓಕೆ, ಸರಿ ರೀ, ಇದನ್ನು ಕಟ್
ಹ್ಞೂ
ಕಟ್ ಕಟ್ ನೋಡ್ರಿ ಸ್ನೇಹಿತರೆ, ಹಸು ನಡೆಯೋದು ನೋಡ್ರಿ.
ಹಿಡ್ಕ ನಡಿ, ಕಟ್ ನಡಿ.
ಇದ್ರದ್ದು ಕೂಡ ಕೆಚ್ಚಲು ಕ್ವಾಲಿಟಿ ನೋಡ್ರಿ ಹೆಂಗೈತಿ ಕೆಚ್ಚಲು.
ಇನ್ನೊಂದು ವಾರ ಆರಾಮ ಬಿಡಲ್ಲಿ, ಬೂಸಕ್ಕೆ ಹೋಗತ್ತೆ, ತಿಂಡಿ ತಿಂತತಿ.
ಅಲ್ಲಿ ಅದಕ್ಕೆ ಬಿಡ್ಬೇಕ ತವಡಿಗೆ.
ಏನೇ ಬೇಡ, ಇಲ್ಲಿ ಕಟನ್ ಒಳಗೆ ಕಟ್ಟಕ್ಕೆ ಬರ್ತತಿ ಈಗ.
ಕೆಚ್ಚಲು ನೋಡ್ರಿ ಇಲ್ಲಿ ಹಸುದು.
ಹೈ ಮತ್ತೆ ಇಡ್ತಾನ.
ಹಂಗೆ ಇರ್ರಿ ಒಂದು ಸೆಕೆಂಡ್ ಸ್ವಲ್ಪ, ಇದು ಹಂಗೆ ಹಂಗೆ ಇರಲಿ ತಡ್ರಿ. ಕೆಚ್ಚಲು ನೋಡ್ರಿ ಸ್ನೇಹಿತರೆ, ಕೆಚ್ಚಲು ಕ್ವಾಲಿಟಿ ಇದ್ರದ್ದು. ಓಕೆ, ಸರಿ ರೀ.
ತೊಟ್ಟು ಗಿಟ್ಟು ಎಲ್ಲ ಸೈಜ್ ಇದೆ.
ಹಾಂ ರೀ. ಆಮೇಲೆ ಗಜೇಂದ್ರಣ್ಣ,
ಹ್ಞೂ
ಇವು ಟೋಟಲ್ ಏಳು ಹಸು ಅಲ್ಲ?
ಹ್ಞೂ ಏಳು ಇದೆ.
ಹ್ಞೂ ಹ್ಞೂ ಮ್ಯಾಕ್ಸಿಮಮ್ ಭಾಳ ಅಂದರೆ ಎಷ್ಟು ಇನ್ನೂ ತರ್ತೀರಿ ನಿಮ್ಮ ಹತ್ರ?
ಹದಿಮೂರು ಹದಿನಾಲ್ಕು ಬರುತ್ತೆ ರೀ ವಾರ.
ಹದಿಮೂರು ಹದಿನಾಲ್ಕುವರೆಗೂ ನಿಮ್ಮ ಹತ್ರ ಸ್ಟಾಕ್ ಇರ್ತವೆ ಕೆಲವೊಂದು ಸತಿ.
ಹ್ಞೂ ಹದಿನಾಲ್ಕರ ತನಕ ಇರುತ್ತೆ.
ಹಾಂ ರೀ, ಓಕೆ ರೀ.
ಹದ್ ಹದಿನಾಲ್ಕು ಹದಿನಾಲ್ಕು ಹ್ಞೂ ಎಲ್ಲ ಇಲ್ಲೇ
ಎಲ್ಲ ಇದೇ ಜಾಗದಲ್ಲೇ ಕಟ್ತೀರಾ ಎಲ್ಲವು? ಎಲ್ಲ ಇಲ್ಲೇನೆ ಹದಿಮೂರು ಹದಿನಾಲ್ಕುವರೆಗೂ ತರ್ತೀರಾ?
ಹದಿನಾಲ್ಕು ಇರುತ್ತೆ.
ಓಕೆ. ಆಮೇಲೆ ಗಜೇಂದ್ರಣ್ಣ, ಇವಾಗ ಇವಾಗ ನಮ್ಮ ವಾತಾವರಣಕ್ಕೆ ತಡೆಯಂಗೆ ಈ ಹಸುಗಳೇ ಬೆಸ್ಟಾ? ಸ್ವಲ್ಪ ಏನು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ.
ಹಾಂ ನಮ್ಮ ವಾತಾವರಣಕ್ಕೆ ತಡೆಯುತ್ತೆ ರೀ ಬಿಸಿಲಿಗೆ ಈಟಿಗೆ.
ಏನು ವಾತ್ ಹಾಂ ರೀ,
ಹ್ಞೂ ಈ ದನ ಜೆರ್ಸಿ ತಡೀತ್ರಿ ಈಟಿಗೆ ಬಿಸಿಲಿಗೆ ಅದು.
ಹ್ಞೂ ರೀ, ಹಾಂ ರೀ. ಜಾಸ್ತಿ ಬೇಗ ಇದಾಗಲ್ಲ ಏನು?
ಹ್ಞೂ ಆಮ್ಯಾಗ ಹೊರ ಮೇಯಕ್ಕೆಲ್ಲ ಬಿಡ್ಬೋದು.
ಹಾಂ, ಹೊರಗೆ ಮೇಯ್ಕೊಂಡು ಆರಾಮಾಗಿ ಬರುತ್ತೆ ಹೊರ.
ಹ್ಞೂ ಹೊರ ಮೇಯಕ್ಕೆಲ್ಲ ಬರುತ್ತೆ.
ಹಾಂ ಹಾಂ,
ಹೆಚ್ಚಪ್ ಆದರೆ ಹೊರಗೆಲ್ಲ ಮೇಯ್ಸಕ್ಕೆ ಬಿಡಕ್ಕೆ ಬರಲ್ಲ.
ಮೇಯ್ಸಕ್ಕೆ ಬಿಡಕ್ಕೆ ಬರಲ್ಲ ಅಲ್ಲ?
ಹ್ಞೂ ಅವು ಮನೆಗೆ ಕಟ್ಟಿ ಸಾಕ್ಬೇಕು.
ಹಾಂ, ಏನು ಎಚ್ ಎಫ್ ಸ್ವಲ್ಪ ಹಾಲಿಂದ ಇದನ್ನ ಇಟ್ಕೊಂಡು
ಹಾಲೇನೇನಪ್ಪ ದೊಡ್ಡ ಹಾಲು ಬರುತ್ತೆ, ಇವು ಒಂದು ಮೀಡಿಯಮ್ ಹಾಲು ಬರುತ್ತೆ.
ಅದ ಏನು ಒಂದು ಲೀಟ್ರ್ ಎರಡು ಲೀಟ್ರ್ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ, ಒಂದು ಸಣ್ಣ ಪುಟ್ಟ ಡಿಫ್ರೆನ್ಸ್.
ಹಾಂ ಇರುತ್ತೆ, ಇವು ಬಾಳಿಕೆ ಬರ್ತೈತೆ, ಅದು ಬಾಳಿಕೆ ಕಮ್ಮಿ.
ಹೌದೌದು. ಆಮೇಲೆ ಇದು ಡಿಗ್ರಿನೂ ಚೆನ್ನಾಗಿ ಬರ್ತೈತೇನ ಅಲ್ಲ?
ಡಿಗ್ರಿ ಫ್ಯಾಟು ಚೆನ್ನಾಗಿ ಬರುತ್ತೆ.
ಹಾಂ, ಹೆಚ್ ಎಫ್ ಕಂಪೇರ್ ಮಾಡಿದ್ರೆ ಡಿಗ್ರಿ ಎಲ್ಲ ಚೆನ್ನಾಗಿ ಬರ್ತವೆ, ಒಳ್ಳೆ ಡಿಗ್ರಿ.
ಹಾಂ
ಓಕೆ ಫೈನ್. ನೋಡಿ ಸ್ನೇಹಿತರೆ, ಆಮೇಲೆ ವಾತಾವರಣಕ್ಕೆ ತಡ್ಕೊಂತಾವೆ, ಪದೇ ಪದೇ ಹಾಗೆ ರೋಗ ಬ ಆರಾಮಿಲ್ದಂಗೆ ಆಗೋದು, ಏನಾದ್ರೂ ಇದಾಗೋದೆಲ್ಲ ಸ್ವಲ್ಪ ಕಡಿಮೆ.
ಹ್ಞೂ ಅವಾಯ್ಡ್ ಕಮ್ಮಿ ಆಗುತ್ತೆ.
ಹಾಂ ಹಾಂ ಹಾಂ, ಓಕೆ ರೀ, ಸರಿ ರೀ. ಆಮೇಲೆ ಹೊನ್ನಾಳಿ ತಾಲೂಕಲ್ರಿ, ಹನಗವಾಡಿ, ಹನಗವಾಡಿ ಸಾಸುವಹಳ್ಳಿಗೆ ಬಂದು ಬರ್ಬೇಕೇನಲ್ರಿ?
ಹ್ಞೂ ಹೊನ್ನಾಳಿ ಹನಗವಾಡಿ. ಹ್ಞೂ ಸಾಸಹಳ್ಳಿ ಬಂದು ಸಾಸಹಳ್ಳಿಯಿಂದ ಏಳು ಕಿಲೋಮೀಟ್ರ್ ಆಗುತ್ತೆ.
ಸಾಸುವಹಳ್ಳಿ. ಓಕೆ ಓಕೆ ರೀ. ಆಮೇಲೆ ಈ ಸೈಡು ಹತ್ರ ಯಾವ್ದಾಕತ್ರಿ? ಭದ್ರಾವತಿ, ಭದ್ರಾವತಿ ತಾಲೂಕು ಈ ಸೈಡ್ ಹತ್ರ ಆಗುತ್ತೆ.
ಹ್ಞೂ ಭದ್ರಾವತಿ
ಓಕೆ,
ಬಂದಿಲ್ಲ ವ್ಯಾಪಾರಸ್ಥರು ಗಜೇಂದ್ರಣ್ಣ ಅಂತ ಹೇಳಿದ್ರೆ ಹೇಳ್ತಾರೆ ಸದ್ನ
ಹ್ಞೂ ರೀ, ಓಕೆ ರೀ, ಸರಿ ಸ್ನೇಹಿತರೆ.
ಯಾರಿಗೆ ಕೇಳಿ.
ಟೋಟಲ್ ಎರಡು ಹನಗವಾಡಿ ಇರುತ್ತೆ. ಹನಗವಾಡಿ ನೀವು ಮ್ಯಾಪಲ್ಲಿ ಸರ್ಚ್ ಮಾಡ್ತಿದ್ರೆ ಒಂದು ಹರಿಹರ ಕಡೆ ಒಂದು ಹನಗವಾಡಿ ಐತಿ, ಇಲ್ಲೊಂದು ಐತಿ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಆ ಹನಗವಾಡಿಗೆ ಹೋಗಿರ, ಇಲ್ಲೊಂದು ಹನಗವಾಡಿ ಐತೆ, ಹೊನ್ನಾಳಿ ಹನಗವಾಡಿ.
ಇದು ಹೊನ್ನಾಳಿ ಹನಗವಾಡಿ.
ಓಕೆ ಸರಿ, ಆಮೇಲೆ ಗಜೇಂದ್ರಣ್ಣ ನಿಮ್ಮದು ಒಂದು ಫೋನ್ ನಂಬರ್ ಹೇಳ್ರಿ.
Double nine four five double nine eight two one three.
Double nine four five double nine eight two one three. Okay. ಆಮೇಲೆ ಯಾವ ದಿನ ಬರ್ಬೇಕ್ರಿ ಇಂಥ ಸ್ಟಾಕ್ ಇವತ್ತು ಬರ್ತವು?
ಶುಕ್ರವಾರ ಬಂದರೆ ನಡೀತದೆ. ಶುಕ್ರವಾರ ಬೆಳಿಗ್ಗೆ ಬಂದರೆ ಸಾಕು.
ನನಗೆ ಚಾಯ್ಸ್ ಮಾಡ್ಬೇಕು, ನಾನು ನಾನು ಚಾಯ್ಸ್ ಮಾಡ್ಬೇಕು, ಎಲ್ಲ ಹಸುಗಳು ಇರ್ಬೇಕು ನಾನು ಬಂದಾಗ ಅಂತ.
ಶುಕ್ರವಾರ ಶನಿವಾರ ಬಂದರೆ ಸಿಗುತ್ತೆ ರೀ.
ಶುಕ್ರವಾರ ಅಥವಾ ಶನಿವಾರ.
ಹ್ಞೂ, ಭಾನುವಾರಕ್ಕೆಲ್ಲ ಖಾಲಿ ಆಗುತ್ತೆ.
ಓಕೆ, ಹಾಂ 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 ಶುಕ್ರವಾರ ಬಂದರೆ ಒಳ್ಳೇದು ಅನ್ಸುತ್ತಲ್ಲ?
ಹಾಂ, ಶುಕ್ರವಾರ ಬಂದರೆ ಒಳ್ಳೆಯದು.
ಒಂದು ಅಟ್ಲೀಸ್ಟ್ ಬೆಳಗ್ಗೆ ಒಂದು ಎಂಟು ಗಂಟೆ ಮೇಲೆ, ಎಂಟು ಗಂಟೆ ಎಂಟು ಗಂಟೆ ಮೇಲೆ ಯಾವಾಗಾದರೂ ಬಂದರೆ ನೀವು ಇರ್
ಏಳುವರೆ ಎಂಟು ಗಂಟೆ ಸುಮಾರು ಬಂದರೆ ನಡೀತದೆ. ಶುಕ್ರವಾರ ಶನಿವಾರ ಎನಿ ಟೈಮ್ ಇರ್ತಾವೆ ರೀ.
ಓಕೆ ರೀ, ಓಕೆ ಓಕೆ ರೀ.
ಭಾನುವಾರದೊಳಗೆ ಖಾಲಿ ಆಕವು. ಉಳ್ದವು ನಾವು ಸಂತಿಗೆ ಹಾಕಿ ಮಾರ್ಬಿಡ್ತೀವಿ.
ಹಾಂ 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 ಸ್ವಲ್ಪ ಚಾಯ್ಸ್ ಬೇಕಂದರೆ ಸ್ವಲ್ಪ ಆದಷ್ಟು ಶುಕ್ರವಾರ ಬೆಳಗ್ಗೆ ಬಂದರೆ ಒಳ್ಳೆಯದು.
ಹಾಂ, ಶುಕ್ರವಾರ ಬಂದರೆ ಒಳ್ಳೆ ಮಾಲು ಸಿಗುತ್ತೆ. ಇನ್ನು
ಓಕೆ ಓಕೆ, ಸರಿ ರೀ. ಓಕೆ ಗಜೇಂದ್ರಣ್ಣ, ಹಾಗಾದರೆ ನೋಡಿರಿ ನಮ್ಮ ವೀಕ್ಷಕರು ಬಂದಾಗ ಎಲ್ರಿಗೂ ಒಂದು ಒಳ್ಳೆ ರೇಟ್ ಮಾಡಿ ಚೆನ್ನಾಗಿರೋ ಹಸುಗಳನ್ನು ಕೊಡ್ರಿ.
ಬಂದ್ಮ್ಯಾಗ ಕೊಡ್ತೀವಿ ರೀ.
ಹ್ಞೂ ರೀ,
ಒಂದು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ ಹೇಳಿದ್ರೆ.
ಅದೇ ಅದೇ ರೀ, ಏನಾದರೂ ಒಂದು ಸಣ್ಣ ಪುಟ್ಟ ಕನ್ಸೆಷನ್ ಮಾಡಿರಿ, ಕೊಡಿರಿ ಚೆನ್ನಾಗಿರೋ ಹಸುಗಳನ್ನು.
ಹಾಂ, ಆಗುತ್ತೆ. ಆಮ್ಯಾಗ ಗಾಡಿ ವ್ಯವಸ್ಥೆನೂ ಇದೆ ನಮ್ಮ ಹತ್ರನೇ.
ಗಾಡಿ ನಿಮ್ಮ ನಿಮ್ಮ ಕಡೆನೇ ಗಾಡಿ ಇದೆ.
ಹಾಂ, ನಮ್ಮದೇ ಇದೆ ಗಾಡಿ ವ್ಯವಸ್ಥೆ.
ಓಕೆ, ನೀವೇ ಗಾಡಿನಲ್ಲಿ ಹಾಕಿ ಕಳಿಸ್ತೀರಾ.
ಹ್ಞೂ ಹಾಂ, ಸಪ್ರೇಟ್ ಬಾಡಿಗೆ ಬೇಕಿದ್ದರೆ ಕೇಳಿ ಮಾತಾಡಿ ಸಪ್ರೇಟಾಗಿ.
ಓಕೆ, ಬಾಡಿಗೆ ಅದ್ರದ್ದು ಸಪ್ರೇಟ್. ಹಾಂ, ಓಕೆ ಓಕೆ, ಇಲ್ಲಿಂದ ಗಾಡಿ ಇರುತ್ತೆ, ಅವ್ರವ್ರ ಊರಿಗೆ ಡೈರೆಕ್ಟಾಗಿ ತೊಗೊಂಡು ಹೋಗ್ಬೋದು.
ಹಾಂ
ಓಕೆ ಸರಿ ಸ್ನೇಹಿತರೆ, ನೋಡಿದ್ರಲ್ಲ ವಿಡಿಯೋ. ಸೊ ಇವಾಗ ಇದು ನಮ್ಮ ಹನಗವಾಡಿನಲ್ಲಿ ಇವರು ಗಜೇಂದ್ರಣ್ಣರಂತ. ಸೊ ಇವರು ಕೂಡ ಒಳ್ಳೆಯ ಆಕಳು ವ್ಯಾಪಾರಸ್ಥರು. ನಾವು ಹೆಂಗೆ ಸುರೇಂದ್ರಣ್ಣರ ಪರಿಚಯನೋ ಹಾಗೆ ಒಳ್ಳೆಯ ಸ್ನೇಹಿತರು ಕೂಡ, ಆತ್ಮೀಯರು ನಮಗೆ ಗಜೇಂದ್ರಣ್ಣರು. ಭಾಳ ಒಳ್ಳೆ ಆಕಳನ್ನು ತರ್ತಾರೆ.
ಹ್ಞೂ.
ಬರ್ರಿ ಆಕಳನ ನೋಡ್ರಿ. ಆಕಳ ನೋಡೋಕ್ಕೆ ಯಾವುದೇ ರೀತಿ ನಿಮಗೆ ಇದು ಇರಲ್ಲ. ಬಂದು ನೋಡಿ, ಪ್ರತಿಯೊಂದು ಕೇಳಿ ತಿಳ್ಕೊಂಡು ನೀವು ಆಮೇಲೆ ಡಿಸೈಡ್ ಮಾಡ್ಬೋದು ಸ್ನೇಹಿತರೆ. ಓಕೆ, ಇಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತೀನಿ ಸ್ನೇಹಿತರೆ. ಬಾಯ್.